ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಭರತನು ಅಯೋಧ್ಯೆಗೆ ಪ್ರಯಾಣ ಮಾಡಿ ಬಂದುದು ಎಂಬ ಎಪ್ಪತ್ತನೆಯ ಸರ್ಗಕ್ಕೆ ಸ್ವಾಗತ. ಲಾಗಿ ಭರತನು ಹೀಗೆ ತನ್ನ ದುಸ್ವಪ್ನ ವೃತ್ತಾಂತಗಳನ್ನು ಹೇಳಿ ಮುಗಿಸುತ್ತಿರುವಾಗಲೇ ಬಳಲಿದ ಕುದುರೆಗಳುಳ್ಳ ದೂತರು ರಾಜದ್ವಾರಕ್ಕೆ ಬಂದಿಳಿದರು. ಅಯೋಧ್ಯೆಯಲ್ಲಿ ನಡೆದಿರುವ ಯಾವ ವಿಷಯವೂ ಅರಿಯದಂತಹ ಭರತನಿಗೆ ಕನಸಿನಲ್ಲಿ ಕಂಡ ಆ ದುಸ್ವಪ್ನಗಳಿಂದಾಗಿಯೇ ಆತ ಚಿಂತಾಕುಲನಾಗಿರುವನು. ಅದೇ ಸಂದರ್ಭದಲ್ಲಿ ಘೋರ ಅನರ್ಥಗಳು ಸಂಭವಿಸಿರುವ ಅಯೋಧ್ಯೆಯಲ್ಲಿ ರಾಮನ ವನವಾಸವಿರಲಿ, ದಶರಥನ ಮರಣವಿರಲಿ, ಇದಾವ ವಿಚಾರವನ್ನು ತಿಳಿಸದೆ ಭರತನನ್ನು ಮಾತ್ರ ಕರೆತರಬೇಕೆಂಬ ಆಜ್ಞೆಯನ್ನು ಹೊತ್ತು, ಅಂದರೆ ವಸಿಷ್ಠರ ಆಜ್ಞೆಯನ್ನು ಹೊತ್ತು ರಾಜದೂತರು ಭರತನ ಬಳಿಗೆ ಬಂದಿರುವರು. ಶತ್ರುಗಳಿಂದ ದಾಟುವುದಕ್ಕೆ ಅಸಾಧ್ಯವಾದ ಅಗಳುಳ್ಳ ಅತಿರಮ್ಯವಾದ ಆ ರಾಜಗೃಹ ಪುರಿಯನ್ನು ಅವರು ಬಂದು ಮುಟ್ಟಿದೊಡನೆಯೇ ಕೇಕಯ ರಾಜನು ಆತನ ಪುತ್ರನು ಬಂದು ಅವರನ್ನು ಮನ್ನಿಸಿ ಕರೆದುಕೊಂಡು ಹೋದರು. ಅವರು ರಾಜನ ಮನ್ನಣೆಯನ್ನು ಪ್ರೀತಿಯಿಂದ ಸ್ವೀಕರಿಸಿ ಪಾದಗಳಿಗೆ ವಿನಯದಿಂದ ನಮಸ್ಕರಿಸಿ ಭರತನಿದ್ದ ಕಡೆಗೆ ಬಂದು ಆತನನ್ನು ಕುರಿತು, ರಾಜಪುತ್ರನೇ, ಕುಲಪುರೋಹಿತನಾದ ವಸಿಷ್ಠನು ಇತರ ಮಂತ್ರಿಗಳು ನಿನ್ನ ಕ್ಷೇಮ ಲಾಭಗಳನ್ನು ವಿಚಾರಿಸಿರುವರು. ನೀನು ಶೀಘ್ರದಲ್ಲಿಯೇ ಅಯೋಧ್ಯೆಗೆ ಹೊರಡಬೇಕು. ನಿನ್ನಿಂದ ನಡೆಯಬೇಕಾದ ಅವಶ್ಯ ಕಾರ್ಯವೊಂದುಂಟು. ಕಾಲವು ಮಿಂಚಿ ಹೋಗುತ್ತಿರುವುದು. ಇದು ಕೇಕಯ ರಾಜನಿಗೆ ಕಾಣಿಕೆಯಾಗಿ ಬೆಲೆಯುಳ್ಳ ವಸ್ತ್ರಾಭರಣಗಳನ್ನು ತಂದಿರುವೆವು. ಇವುಗಳನ್ನು ನಿನ್ನ ಅಜ್ಜನಾದ ಕೇಕಯ ರಾಜನಿಗೂ ಸಲ್ಲಿಸು. ಎಲೈ ರಾಜಕುಮಾರನೇ, ನಿನ್ನ ಅಜ್ಜನಾದ ಕೇಕಯ ರಾಜನಿಗಾಗಿ ತಂದಿರತಕ್ಕ ವಸ್ತ್ರಭೂಷಣಾದಿಗಳನ್ನು ನೋಡು. ಇವು ಇಪ್ಪತ್ತು ಕೋಟಿ ದ್ರವ್ಯಗಳ ಬೆಲೆಯುಳ್ಳವುಗಳಾಗಿರುವವು ಎಂದರು. ಈ ರೀತಿಯಾಗಿ ಅವರು ಹೇಳುತ್ತಿರುವಾಗ, ಆಭರಣಗಳನ್ನು ಕಾಣಿಕೆಗಳನ್ನು ತಂದಿರುವಾಗ ಅಯೋಧ್ಯೆಯಲ್ಲಿ ಯಾವುದೇ ಅನರ್ಥ ಸಂಭವಿಸಿರಲಾರದೆಂಬ ಭ್ರಮೆ ಮೂಡುತ್ತದೆ. ಆದರೆ ಭರತನು ಮಾತ್ರ ಇನ್ನೂ ಆತರದಲ್ಲಿಯೇ ಇರುವನು. ಭರತನು ಅವರಲ್ಲಿ, ಅಂದರೆ ಆ ದೂತರಲ್ಲಿ ಮಿತ್ರವಾತ್ಸಲ್ಯವನ್ನು ತೋರಿಸುತ್ತಾ ಅವೆಲ್ಲವನ್ನು ಪ್ರೀತಿಯಿಂದ ಸ್ವೀಕರಿಸಿ ಅಜ್ಜನಾದ ಕೇಕಯ ರಾಜನಿಗೂ ಮಾವನಾದ ಯಧಾಜಿತ್ತಿಗೂ ಸಲ್ಲಿಸಿ ದೂತರಿಗೆ ಬೇಕಾದ ಪದಾರ್ಥಗಳನ್ನು ಕೊಡಿಸಿ ಅವರನ್ನು ಉಪಚರಿಸಿ, ಎಲೈ ದೂತರೇ, ನಮ್ಮ ತಂದೆಯಾದ ದಶರಥ ರಾಜನು ಕ್ಷೇಮದಿಂದಿರುವನೇ, ರಾಮನು ಕ್ಷೇಮದಿಂದಿರುವನೇ, ಮಹಾತ್ಮನಾದ ಲಕ್ಷ್ಮಣನು ಸೌಖ್ಯದಿಂದ ಇರುವನೇ, ಪೂಜ್ಯಳಾಗಿ ಧರ್ಮಪರಾಯಣೆಯಾಗಿ ಸಮಸ್ತ ಧರ್ಮಗಳನ್ನು ಬಲ್ಲವಳಾಗಿ ಗುಣಗ್ರಾಹಿಣಿಯಾದ ಕೌಸಲ್ಯೆಯು ಆರೋಗ್ಯದಿಂದ ಇರುವಳೆ, ವೀರರಾದ ಲಕ್ಷ್ಮಣ ಶತ್ರುಘ್ನರಿಂದ ವೀರಮಾತೆಯೆನಿಸಿ ಧರ್ಮಜ್ಞಳಾಗಿರುವ ಸುಮಿತ್ರೆಯು ಆರೋಗ್ಯದಿಂದ ಇರುವಳೆ.
ಸ್ವಪ್ರಯೋಜನ ಪರಳಾಗಿ ಯಾವಾಗಲೂ ಚಂಡಿ ಹಿಡಿಯುವ ಕೋಪ ಸ್ವಭಾವವುಳ್ಳವಳಾಗಿ ತಾನೇ ಪ್ರಾಜ್ಞಳೆಂಬ ಗರ್ವದಿಂದ ಉಬ್ಬಿದ ನನ್ನ ತಾಯಿಯಾದ ಕೈಕೇಯಿಯು ಕ್ಷೇಮದಿಂದ ಇರುವಳೆ. ಅವಳು ಇಲ್ಲಿಗೆ ನಿಮ್ಮ ಮೂಲಕವಾಗಿ ಏನಾದರೂ ಹೇಳಿ ಕಳುಹಿಸಿರುವಳೆ ಎಂದನು. ಸ್ವತ್ ಭರತನಿಗೆ ಸ್ವತಃ ತಂದೆಯಾಗಲಿ ರಾಮಲಕ್ಷ್ಮಣರಾಗಲಿ ಕೌಸಲ್ಯ ಸುಮಿತ್ರೆಯರೆಲ್ಲರ ಕುರಿತಾಗಿ ಅತ್ಯಂತ ಗೌರವ ಭಾವವಿದ್ದರು. ತನ್ನ ತಾಯಿಯ ನಿಜ ಸ್ವಭಾವವನ್ನು ಅರಿತವನಾಗಿ ಏನೋ ಒಂದು ತಿಳಿಯದ ಆತಂಕದಲ್ಲಿಯೇ ಇರುವನು. ಏನಾಗಿರುವುದು ಇನ್ನೂ ಆತನಿಗೆ ತಿಳಿದಿಲ್ಲ. ಅದಕ್ಕೆ ಆ ದೂತರು ವಿನಯದಿಂದ ಭರತನನ್ನು ನೋಡಿ, ಎಲೈ ರಾಜಪುತ್ರನೇ, ನೀನು ಯಾರ ಯಾರ ಕ್ಷೇಮವನ್ನು ಕೋರುವೆಯೋ ಅವರೆಲ್ಲರೂ ಕುಶಲದಿಂದ ಇರುವರು. ಪದ್ಮಹಸ್ತೆಯಾದ ಲಕ್ಷ್ಮಿಯು ನಿನ್ನನ್ನು ವರಿಸಲಿ, ರಥವನ್ನು ಸಿದ್ಧಪಡಿಸು, ಹೊರಡಬೇಕು ಎಂದರು. ಇಲ್ಲಿ ದೂತರು ಅತ್ಯಂತ ಸೂಕ್ಷ್ಮವಾಗಿ ಪದ್ಮಹಸ್ತೆಯಾದ ರಾಜಲಕ್ಷ್ಮಿಯೇ ನಿನ್ನನ್ನು ವರಿಸಲಿರುವಳು ಎಂದು ಹೇಳುತ್ತಿದ್ದರು. ಭರತನಿಗೆ ಅವರು ತನ್ನ ಸ್ವಸ್ತಿವಾಚನವನ್ನು ಮಾಡುತ್ತಿರಬಹುದು ಎಂದೆನಿಸಿರಬಹುದು. ಆಗ ಭರತನು ಆ ದೂತರನ್ನು ಕುರಿತು, ನಾನು ಈಗಲೇ ನೀವು ಬಂದು ತ್ವರೆಪಡಿಸುವುದಾಗಿ ಕೇಕಯರಾಜನಿಗೆ ತಿಳಿಸಿ ಅವನ ಅನುಮತಿಯನ್ನು ಪಡೆದು ಬರುವೆನು ಎಂದು ಹೇಳಿ ಕೇಕಯರಾಜನ ಬಳಿಗೆ ಬಂದನು. ಆತನನ್ನು ನೋಡಿ, ಎಲೆ ತಾತನೇ, ನನ್ನ ತಂದೆಯ ಕಡೆಯಿಂದ ದೂತರು ಬಂದು ನನ್ನನ್ನು ಕರೆಯುತ್ತಿರುವರು, ನಾನು ಹೋಗಿ ಬರುವೆನು. ಪುನಃ ನೀನು ಯಾವಾಗ ನನ್ನನ್ನು ಬರಬೇಕೆಂದು ಅಪೇಕ್ಷಿಸುವೆಯೋ ಆಗ ನಾನು ಇತ್ತಲಾಗಿ ಹೊರಟು ಬರುವೆನು. ನೀನು ನನ್ನನ್ನು ಮನಸ್ಸಿನಲ್ಲಿ ಸ್ಮರಿಸಿದ ಮಾತ್ರಕ್ಕೆ ಆಗ ನಾನು ಇಲ್ಲಿ ಸಿದ್ಧನಾಗಿರುವೆನು ಎಂದನು. ಆಗ ಕೈಕಯ ರಾಜನು ಭರತನ ಮಾತುಗಳನ್ನು ಆಲಿಸಿ ಪುತ್ರವಾತ್ಸಲ್ಯದಿಂದ ಆತನ ತಲೆಯನ್ನು ಆಘ್ರಾಣಿಸಿ ಪ್ರೀತಿಯುಕ್ತವಾದ ಮಾತುಗಳಿಂದ, ಎಲೈ ಪ್ರಿಯವತ್ಸನೆ, ನೀನು ಹೋಗಿ ಬಾ. ನಿನ್ನಿಂದ ನಮ್ಮ ಕೈಕೇಯಿಯು ಸುಪುತ್ರವತಿ ಎಂಬ ಖ್ಯಾತಿಯನ್ನು ಪಡೆದಳಲ್ಲವೇ? ನಿನ್ನ ತಾಯಿಗೂ ನಿನ್ನ ತಂದೆಗೂ ನಮ್ಮ ಕ್ಷೇಮವನ್ನು ತಿಳಿಸು. ಪುರೋಹಿತನಾದ ವಸಿಷ್ಠನಿಗೂ ಇನ್ನೂ ಅನೇಕ ಬ್ರಾಹ್ಮಣೋತ್ತಮರಿಗೂ ನಮ್ಮ ಕ್ಷೇಮವನ್ನು ತಿಳಿಸು. ಮಹಾಧನುರ್ಧಾರಿಗಳಾಗಿರುವ ರಾಮಲಕ್ಷ್ಮಣರೆಂಬ ಆ ಅಣ್ಣ ತಮ್ಮಂದಿರಿಬ್ಬರಿಗೂ ನಾವು ಕ್ಷೇಮವನ್ನು ವಿಚಾರಿಸುವುದಾಗಿ ಹೇಳು ಎಂದನು. ಹೀಗೆ ಹೇಳಿ ಕೇಕಯ ರಾಜನು ಆ ಭರತನಿಗೆ ಸತ್ಕಾರಪೂರ್ವಕವಾಗಿ ಅನೇಕವಾದ ಉತ್ತಮ ಗಜಗಳನ್ನು, ಚಿತ್ರ ಕಂಬಗಳನ್ನು, ವಿಚಿತ್ರವಾದ ಅಜಿನಗಳನ್ನು, ವಿಶೇಷ ಧನರಾಶಿಯನ್ನು ಕೊಟ್ಟನು. ಮತ್ತು ಆತನನ್ನು ಅನೇಕ ವಿಧದಲ್ಲಿ ಸತ್ಕರಿಸಿ ಆತನಿಗೆ ಕಂಠಾಭರಣ ಯೋಗ್ಯವಾದ ಎರಡು ಸಾವಿರ ಸಂಖ್ಯೆಯುಳ್ಳ ಚಿನ್ನದ ವರಹಗಳನ್ನು, ಒಂದು ಸಾವಿರದ ಆರುನೂರು ಕುದುರೆಗಳನ್ನು ಕೊಟ್ಟನು. ಮತ್ತು ತಮ್ಮ ಪ್ರಭುವಿಗಾಗಿ ತಮ್ಮ ಪ್ರಾಣವನ್ನೇ ಬಿಡುವಷ್ಟು ಸ್ವಾಮಿ ಭಕ್ತಿಯುಳ್ಳ ಅನೇಕ ಪರಿಜನರನ್ನು ಆತನ ಸಂಗಡ ಕಳುಹಿಸಿಕೊಟ್ಟನು.
ಅವರೆಲ್ಲರೂ ಬಹಳ ಗುಣಾಢ್ಯರಾಗಿಯೂ ನಂಬಿಕೆಯುಳ್ಳವರಾಗಿಯೂ ಇದ್ದರು. ಆತನ ಮಾವನಾದ ಯುಧಾಜಿತ್ತು ಕೂಡ ಈ ಭರತನಿಗೆ ಇರಾವಂತ ಮತ್ತು ಇಂದ್ರಶರವೆಂಬ ಪರ್ವತಗಳಲ್ಲಿ ಹುಟ್ಟಿದವುಗಳಾಗಿಯೂ ಅಂದವಾದ ಆಕಾರವುಳ್ಳವುಗಳಾಗಿಯೂ ಇರುವ ಅನೇಕ ಗಜಸೈನ್ಯವನ್ನು ಕೊಟ್ಟನು. ಮತ್ತು ಬಹುವೇಗಶಾಲಿಗಳಾಗಿಯೂ ಕಾರ್ಯಸಮರ್ಥಿಗಳಾಗಿಯೂ ಇರುವ ಖರ ಸಮೂಹಗಳನ್ನು ಇನ್ನೂ ಅನೇಕ ಧನರಾಶಿಯನ್ನು ಕೊಟ್ಟನು. ಮತ್ತು ಅಂತಃಪುರದಲ್ಲಿ ಬಹುಕಾಲದಿಂದ ಪೋಷಿಸಲ್ಪಟ್ಟು ಹುಲಿಗಳಂತೆ ಮಹಾವೀರ್ಯವುಗಳು ಮಹಾವೀರ್ಯವುಳ್ಳವುಗಳಾಗಿ ಶಸ್ತ್ರದಂತಿರುವ ಕೋರ ಹಲ್ಲುಗಳಿಂದ ಕೂಡಿದ ದೊಡ್ಡ ದೊಡ್ಡ ನಾಯಿಗಳನ್ನು ಉಡುಗೊರೆಯಾಗಿ ಕೊಟ್ಟನು. ಹೀಗೆ ಅಜ್ಜನಾದ ಕೇಕಯ ರಾಜನು ಮಾವನಾದ ಯುಧಾಜಿತ್ತು ತನಗಾಗಿ ತಂದುಕೊಟ್ಟ ಆ ವಸ್ತು ಸಮೂಹಗಳೆಲ್ಲವನ್ನೂ ನೋಡಿ ಭರತನು ಪ್ರಯಾಣದ ಆತುರದಿಂದ ಆ ಒಂದನ್ನು ಅಕ್ಕರೆಯಿಂದ ಆದರಿಸಿ ಸಂತೋಷಿಸಲಿಲ್ಲ. ಹಿಂದಿನ ರಾತ್ರಿಯಲ್ಲಿ ತಾನು ಘೋರವಾದ ದುಸ್ವಪ್ನಗಳನ್ನು ಕಂಡುದು, ಈಗ ದೂತರು ಬಂದು ತ್ವರೆಪಡಿಸಿದುದು ಆತನಿಗೆ ಮನಸ್ಸಿನಲ್ಲಿ ಒಂದು ದೊಡ್ಡ ಶಂಕೆಯನ್ನು ಉಂಟು ಮಾಡಿತ್ತು. ಹೀಗೆ ಚಿಂತೆಯಿಂದ ತನ್ನ ಅರಮನೆಯನ್ನು ಬಿಟ್ಟು ಹೊರಟು ಗಜ ತುರಗ ಪದಾತಿಗಳಿಂದ ತುಂಬಿದ ದೊಡ್ಡ ರಾಜಬೀದಿಗೆ ಬಂದನು. ಅಲ್ಲಿಂದ ಆ ದಾರಿಯನ್ನು ಹಿಡಿದು ಅಂತಃಪುರಕ್ಕೆ ಬಂದು ಒಳಗೆ ಪ್ರವೇಶಿಸಿದನು. ಅಲ್ಲಿಯೂ ಶತ್ರುಘ್ನನೊಡಗೂಡಿ ಕೇಕಯ ರಾಜನಿಗೂ ಯುಧಾಜಿತ್ತಿಗೂ ನಮಸ್ಕರಿಸಿ ಅವರ ಅನುಮತಿಯನ್ನು ಪಡೆದು ರಥವನ್ನೇರಿ ಪ್ರಯಾಣ ಮಾಡಿದನು. ಹೀಗೆ ಭರತನು ಪ್ರಯಾಣ ಮಾಡುತ್ತಿರುವಾಗ ಅಂದವಾದ ಚಕ್ರಗಳುಳ್ಳ ಅನೇಕ ರಥಗಳು, ಒಂಟೆಗಳು, ಎತ್ತುಗಳು, ಕುದುರೆಗಳು, ಹೇಸರಗತ್ತೆಗಳು ಮೊದಲಾದವುಗಳನ್ನು ಸಾಗಿಸಿಕೊಂಡು ಪರಿಜನರೆಲ್ಲರೂ ಆತನನ್ನು ಹಿಂಬಾಲಿಸಿ ಬರುತ್ತಿದ್ದರು. ಹೀಗೆ ಭರತನು ಕೇಕಯ ರಾಜನ ಸೈನ್ಯದಿಂದ ರಕ್ಷಿಸಲ್ಪಟ್ಟವನಾಗಿ ಶತ್ರುಘ್ನನೊಡಗೂಡಿ ತನಗೆ ಸಮಾನವಾದ ಇತರ ಮಂತ್ರಿಗಳನ್ನು ಸಂಗಡ ಕರೆದುಕೊಂಡು ಇಂದ್ರಲೋಕವನ್ನು ಬಿಟ್ಟು ಹೊರಟ ಸಿದ್ಧನಂತೆ ಬರುತ್ತಿದ್ದನು. ಇಲ್ಲಿಗೆ ಎಪ್ಪತ್ತನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.